ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಮಗು, ಜೀವನವೆಂಬ ಪಥದಲ್ಲಿನ ಪ್ರತಿಯೊಂದು ಹೆಜ್ಜೆಯೂ ಹೂಗಳಿಂದ ತುಂಬಿರುವುದಿಲ್ಲ. ಕಡೆದೊಮ್ಮೆ ನಿನ್ನ ಪಾದಗಳಿಗೆ ಮುಳ್ಳುಗಳು ಬೀಳುತ್ತವೆ, ಮನಸ್ಸಿಗೆ ನೋವು ಬೀಳುತ್ತದೆ, ಆತ್ಮವಿಶ್ವಾಸ ಕುಗ್ಗುತ್ತದೆ. ಅದೇ ವೇಳೆಯಲ್ಲಿ ಜನರು ದೂರವಾಗುತ್ತಾರೆ, ಹೃದಯದ ಹತ್ತಿರದವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ನೆನಪಿರಲಿ, ಸಾಯಿಬಾಬಾ ಎಂದಿಗೂ ದೂರವಾಗುವುದಿಲ್ಲ. ಅವನು ನಿನ್ನ ಅಳುವನ್ನು ಕೂಡ ಕೇಳುತ್ತಾನೆ, ನಿನ್ನ ನಿಶ್ಶಬ್ದತೆಯಲ್ಲಿಯೂ ನಿನ್ನ ನೋವನ್ನು ಅರಿಯುತ್ತಾನೆ. ಬಾಬಾ ಹೇಳಿದ ಮಾತು, ನಿನ್ನ ಕಣ್ಣೀರು ನಿನ್ನ ದುರ್ಬಲತೆಯ ಸಂಕೇತವಲ್ಲ ಮಗುವೇ, ಅದು ನಿನ್ನ ಪ್ರಾರ್ಥನೆಯ ರೂಪ. ಆದ್ದರಿಂದ ಮಗು, ಕಣ್ಣೀರು ಬರಲಿ, ಆದರೆ ನಂಬಿಕೆ ಕಳೆದುಕೊಳ್ಳಬೇಡ. ಎಷ್ಟು ಕತ್ತಲೆಯ ರಾತ್ರಿ ಬಂದರೂ ಬೆಳಗ್ಗೆ ಆಗುವುದು ಖಚಿತ. ಅದೇ ರೀತಿಯಲ್ಲಿ ಎಷ್ಟು ಕೆಟ್ಟ ದಿನಗಳೇ ಬಂದರೂ ಅವು ಶಾಶ್ವತವಲ್ಲ. ಮನುಷ್ಯನು ದೇವರ ಕಡೆ ತಿರುಗಿಕೊಳ್ಳುವುದು ಹೆಚ್ಚಾಗಿ ಕಷ್ಟದ ಕಾಲದಲ್ಲೇ. ಬಾಬಾ ಹೇಳಿದಂತೆ, ನಾನು ನನ್ನ ಭಕ್ತನಿಗೆ ಕಷ್ಟ ಕೊಡಲ್ಲ, ಪರೀಕ್ಷೆ ಕೊಡುತ್ತೇನೆ. ಕಷ್ಟ ಬಂದಾಗ ನಂಬಿಕೆಯು ಪರೀಕ್ಷೆಗೆ ಒಳಗಾಗುತ್ತದೆ. ಆದರೆ ಅದನ್ನು ತಾಳ್ಮೆಯಿಂದ ಎದುರಿಸುವವನು ಆ ಪರೀಕ್ಷೆಯ ನಂತರ ದೇವರ ಕೃಪೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ಒಂದು ಹೂ ಅರಳಲು ಮೊದಲು ಕಾಡಿನ ಗಾಳಿ, ಮಳೆ, ಬಿಸಿಲು ಎಲ್ಲವೂ ಸಹಿಸಬೇಕು. ಹಾಗೆಯೇ ನಿನ್ನ ಜೀವನದ ಹೂ ಅರಳಲು ಕಷ್ಟದ ದಿನಗಳು ಬರಲೇಬೇಕು. ಆದರೆ ಬಾಬಾ ಹೇಳುತ್ತಾರೆ, ಹೆದರಬೇಡ ಮಗು, ನಿನ್ನ ತಾಳ್ಮೆಯ ಫಲ ನನಗೆ ಗೊತ್ತು. ನಾನು ಅದನ್ನು ಸಮಯ ಬಂದಾಗ ಕೊಡುತ್ತೇನೆ. ಹೀಗಾಗಿ ಯಾವಾಗ ಕಷ್ಟ ಬಂದರೂ ಏಕೆ ನನಗೆ ಎಂದು ಕೇಳಬೇಡ. ಬದಲಿಗೆ ಹೇಳು, ಸಾಯಿ ನೀನು ಏನಾದರೂ ಪಾಠ ಕಲಿಸುತ್ತಿದ್ದೀಯಾ? ಆ ಪಾಠ ಕಲಿತ ಕ್ಷಣದಲ್ಲಿ ನಿನ್ನ ನೋವು ನಿನ್ನ ಶಕ್ತಿಯ ರೂಪ ತಾಳುತ್ತದೆ. ನೀನು ಹೇಳಿದ್ದೆ, ನನ್ನ ಈ ಎರಡು ಮಾತು ಮತ್ತು ನೆನಪು ಶತ್ರುನಾಶವಾಗುತ್ತವೆ. ಅದು ಅಷ್ಟೇನೂ ಸಾಮಾನ್ಯ ಮಾತಲ್ಲ ಮಗು. ನಿನ್ನ ಮನಸ್ಸಿನಿಂದ, ನಿನ್ನ ಹೃದಯದಿಂದ, ನಂಬಿಕೆಯ ಶಕ್ತಿಯಿಂದ ಬಂದ ಮಾತುಗಳವು. ಯಾವಾಗ ನಿನ್ನ ಮಾತಿನಲ್ಲೇ ಸಾಯಿಯ ನಾಮ ಇರುತ್ತದೆ, ನಿನ್ನ ನೆನಪು ಅವನ ಕೃಪೆಯ ರೂಪವಾಗುತ್ತದೆ. ಸಾಯಿಬಾಬಾ ಹೇಳಿದಂತೆ ನನ್ನ ನಾಮವನ್ನು ಉಚ್ಚರಿಸಿದ ಕ್ಷಣದಲ್ಲಿ ದುಷ್ಟಶಕ್ತಿಗಳು ನಾಶವಾಗುತ್ತವೆ. ಹೀಗಾಗಿ ನಿನ್ನ ಮಾತುಗಳು ಕೇವಲ ಶಬ್ದವಲ್ಲ, ಅವು ಶಕ್ತಿ, ರಕ್ಷಾಕವಚ. ನೀನು ಓಂ ಸಾಯಿರಾಮ್ ಎಂದಾಗಲೇ ನಿನ್ನ ಸುತ್ತಲಿನ ಶತ್ರುಗಳ ಮನಸ್ಸು ಕರಗುತ್ತದೆ. ಅವರ ದುಷ್ಟಚಿಂತನೆಗಳು ಹಾಳಾಗುತ್ತವೆ. ನಿನ್ನ ಜೀವನದಲ್ಲಿ ಶಾಂತಿ ಇಳಿಯುತ್ತದೆ. ಶತ್ರು ಎಂದರೆ ಹೊರಗಿನವೇ ಅಲ್ಲ ಮಗು, ನಮ್ಮೊಳಗಿನ ಶತ್ರುಗಳು ಹೆಚ್ಚು ಅಪಾಯಕಾರಿಗಳು. ಕೋಪ, ಈರ್ಷೆ, ಅಹಂಕಾರ, ಅಸೂಯೆ, ಭಯ ಈ ಶತ್ರುಗಳು ನಮ್ಮ ಆತ್ಮದ ಶಾಂತಿಯನ್ನು ಕದಿಯುತ್ತವೆ. ನಿನ್ನೊಳಗಿನ ಶತ್ರುಗಳನ್ನು ಗೆದ್ದರೆ ಹೊರಗಿನ ಶತ್ರುಗಳು ತಾವಾಗಿಯೇ ಕರಗುತ್ತವೆ. ಹೀಗಾಗಿ ಮೊದಲು ನಿನ್ನೊಳಗಿನ ಕೋಪವನ್ನು ಬಿಟ್ಟು ನಿನ್ನ ಆತ್ಮ ಶಾಂತಿಯಾಗುತ್ತದೆ. ಭಯವನ್ನು ಬಿಟ್ಟರೆ ದೇವರು ನಿನ್ನ ಬಲವಾಗುತ್ತಾನೆ. ಈ ವರ್ಷವನ್ನು ಬಿಟ್ಟರೆ ನಿನ್ನ ಮುಖದಲ್ಲೇ ಬಾಬಾನ ಕಿರಣ ಕಾಣುತ್ತವೆ. ನೀನು ನಿನ್ನೊಳಗಿನ ಶತ್ರುವನ್ನು ಗೆದ್ದಾಗ ಹೊರಗಿನ ಶತ್ರುವು ನಿನ್ನನ್ನು ನೋಡಿದರೆ ಹೆದರಿಬಿಡುತ್ತಾನೆ. ಯಾಕೆಂದರೆ ನಿನ್ನೊಳಗಿರುವ ಸಾಯಿ ಪ್ರಭಾವವೇ ಅವನಿಗೆ ತಡೆ. ಗುರುವಾರ ಸಾಯಿನಾಥನ ಪ್ರಿಯ ದಿನ. ಈ ದಿನ ಪ್ರಾರ್ಥನೆ ಮಾಡಿದರೆ ನಿನ್ನ ಮನಸ್ಸು ಪವಿತ್ರವಾಗುತ್ತದೆ. ನಿನ್ನ ಮನದ ಕತ್ತಲೆ ದೂರವಾಗುತ್ತದೆ. ಬಾಬಾ ಹೇಳುತ್ತಾರೆ, ಗುರುವಾರದಂದು ನನ್ನ ಭಕ್ತರು ನನ್ನ ಪಾದಗಳಲ್ಲಿ ನಮನ ಮಾಡಿದರೆ ಅವರ ಕರ್ಮದ ಬಾಧೆ ಅರ್ಧಕ್ಕಿಂತ ಕಡಿಮೆ. ಆದರೆ ಮಗು, ಪ್ರಾರ್ಥನೆ ಕೇವಲ ಮಾತಿನಿಂದ ಅಲ್ಲ, ಹೃದಯದಿಂದ ಇರಬೇಕು. ಗುರುವಾರ ಬೆಳಗ್ಗೆ ಎದ್ದು ಓಂ ಸಾಯಿರಾಮ್ ಎಂದು ನೂರ ಎಂಟು ಬಾರಿ ಹೇಳು. ನಿನ್ನ ಮನಸ್ಸಿನಲ್ಲಿರುವ ನೋವನ್ನು ಬಾಬಾ ಅವರ ಚಿತ್ರ ಮುಂದೆ ಬಿಡು. ಬಾಬಾ ನಿನ್ನ ಕಣ್ಣೀರಿನ ಪ್ರತಿಯೊಂದು ಹನಿ ಎಣಿಸುತ್ತಾನೆ. ಹೀಗಾಗಿಯೇ ಗುರುವಾರವು ಕೇವಲ ಪೂಜೆ ಮಾಡುವ ದಿನವಲ್ಲ, ಅದು ಮನಸ್ಸು ಶುದ್ಧವಾಗುವ ದಿನ. ಒಮ್ಮೆ ಶಿರಡಿಯೊಂದರಲ್ಲಿ ಒಬ್ಬ ಭಕ್ತನಿಗೆ ತುಂಬ ತೊಂದರೆ ಬಂದಿತ್ತು. ಆತನ ವ್ಯವಹಾರ ಹಾಳಾಯಿತು. ಜನರು ನಿಂದಿಸಿದರು, ಶತ್ರುಗಳು ಕೇಡು ಮಾಡಿದರು. ಆದರೂ ಆತ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಪ್ರತಿ ರಾತ್ರಿ ಬಾಬಾನ ಮುಂದೆ ಹೇಳುತ್ತಿದ್ದ, ನೀನೇ ನನ್ನ ಶಕ್ತಿ ಬಾಬಾ, ನಾನು ಏನು ಮಾಡಿದರೂ ನಿನ್ನ ಹೆಸರಿನಲ್ಲೇ. ಒಂದು ದಿನ ಆತ ಬಾಬಾನ ಕನಸಿನಲ್ಲಿ ಕಂಡ. ಬಾಬಾ ನಗುತ್ತಾ ಹೇಳಿದರು, ನಿನ್ನ ಕಷ್ಟದ ಕಾಲ ಮುಗಿದಿದೆ. ನಾಳೆ ಬೆಳಗ್ಗೆ ಅವನ ಜೀವನವೇ ಬದಲಾಗಿತ್ತು. ಅವನ ಶತ್ರುಗಳು ತಾವಾಗಿಯೇ ದೂರವಾದರು. ಹೊಸ ಅವಕಾಶಗಳು ಬಂದವು. ಇದು ನಂಬಿಕೆಯ ಚಮತ್ಕಾರ. ಬಾಬಾ ಯಾವಾಗಲೂ ಹೇಳುತ್ತಿದ್ದರು, ನಾನು ತಡ ಮಾಡಬಹುದು, ಆದರೆ ಎಂದಿಗೂ ತಪ್ಪು ಮಾಡೋದಿಲ್ಲ. ಹೀಗಾಗಿ ತಾಳ್ಮೆ ಇಡು ಮಗು. ಬಾಬಾ ಅವರ ಸಮಯ ಬಂದರೆ ಶತ್ರುಗಳು ಕಣ್ಣೆದುರಿಗೆ ಕರಗುತ್ತಾರೆ. ನಿನ್ನ ಶತ್ರುವನ್ನು ನಾಶ ಮಾಡಲು ಕತ್ತಿ ಬೇಕಿಲ್ಲ, ಆದರೆ ಬಾಬಾನ ಕೃಪೆಯ ಶಕ್ತಿಯೇ ಸಾಕು. ಪ್ರತಿ ಬೆಳಗ್ಗೆ ಹೀಗೆ ಹೇಳು: ಸಾಯಿ, ನನ್ನ ವಿರುದ್ಧ ಯಾರು ನಿಂತರೂ ಅವರ ಹೃದಯವನ್ನು ಪ್ರೀತಿಯಿಂದ ಕರಗಿಸು. ಬಾಬಾ ಹೇಳುತ್ತಾರೆ, ಪ್ರೀತಿ ನನ್ನ ಆಯುಧ. ಯಾವಾಗ ನೀನು ಶತ್ರುವಿಗೂ ಪ್ರೀತಿ ಹಂಚುತ್ತೀಯೋ ಅವನು ನಿನ್ನ ಕಡೆ ಕೆಟ್ಟದ್ದನ್ನು ಮಾಡಲು ಸಾಧ್ಯವಿಲ್ಲ. ಅವನ ದುಷ್ಟಶಕ್ತಿ ನಾಶವಾಗುತ್ತದೆ. ಅವನ ಮನಸ್ಸು ಬದಲಾಗುತ್ತದೆ. ಮಗು, ಬಾಬಾ ಅವರ ಆಶೀರ್ವಾದ ಇದ್ದರೆ ಶತ್ರುವಿನ ನೋಟ ನಿನ್ನತ್ತ ಬಾರದಷ್ಟರಲ್ಲಿ ಅವನು ತನ್ನ ದಾರಿಯನ್ನು ಬದಲಿಸುತ್ತಾನೆ. ನೀನು ಏನು ಮಾಡಬೇಕಾಗಿಲ್ಲ, ಬಾಬಾ ನಿನ್ನ ಪರ ಹೋರಾಡುತ್ತಾನೆ. ಒಮ್ಮೆ ಬಾಬಾ ಶಿರಡಿಯ ದ್ವಾರಕಾಮಾಯಿಯಲ್ಲಿ ಕುಳಿತಿದ್ದಾಗ ಒಬ್ಬ ಮಹಿಳೆ ಅಳುತ್ತಾ ಬಂದು ಹೇಳಿದಳು, ಬಾಬಾ, ನನ್ನ ಶತ್ರುಗಳು ನನ್ನ ವಿರುದ್ಧ ಯೋಚಿಸುತ್ತಿದ್ದಾರೆ, ನನಗೆ ಭಯ. ಬಾಬಾ ನಗುತ್ತಾ ಹೇಳಿದರು, ಮಗುವೇ, ನಿನ್ನ ಭಯವು ನಿನ್ನ ಶತ್ರುಗೆ ಶಕ್ತಿ ಕೊಡುತ್ತದೆ. ನಿನ್ನ ನಂಬಿಕೆ ಅವನ ಶಕ್ತಿಯನ್ನು ಕರಗಿಸುತ್ತದೆ. ಅವಳು ಆ ದಿನದಿಂದ ಪ್ರತಿದಿನ ಸಾಯಿ ನಾಮ ಜಪ ಮಾಡತೊಡಗಿದಳು. ಮೂರು ವಾರಗಳಲ್ಲಿ ಅವಳ ಬದುಕೇ ಬದಲಾಗಿತ್ತು. ಶತ್ರುಗಳು ತಾವಾಗಿಯೇ ಕ್ಷಮೆ ಕೇಳಿದರು. ಇದು ಪ್ರಾರ್ಥನೆಯ ಶಕ್ತಿ. ಮಗು, ನಿನ್ನ ಪ್ರಾರ್ಥನೆ ನಿನ್ನ ರಕ್ಷಾ ರಕ್ಷಣಾ ಕವಚ. ನೀನು ಬಾಬಾನ ಹೆಸರಿನಲ್ಲಿ ನಂಬಿಕೆ ಇಟ್ಟ ಕ್ಷಣದಿಂದಲೇ ಶತ್ರು ನಾಶವಾಗುತ್ತಾನೆ. ಬಾಬಾ ಹೇಳುತ್ತಾರೆ, ಹೋರಾಟದಲ್ಲಿಯೂ ಶಾಂತಿಯನ್ನು ಕಾಪಾಡು. ನಿನ್ನ ಶತ್ರು ನಿನ್ನನ್ನು ಕೋಪಗೊಳಿಸಲು ಪ್ರಯತ್ನಿಸುತ್ತಾನೆ, ಆದರೆ ನೀನು ಶಾಂತವಾಗಿದ್ದರೆ ಅವನ ಕೇಡು ವಿಫಲವಾಗುತ್ತದೆ. ಯಾಕೆಂದರೆ ಶಾಂತಿ ಎಂದರೆ ದೇವರ ಪ್ರಭಾವ. ಹೀಗಾಗಿ ಶಾಂತ ಮನಸ್ಸಿನಿಂದ ನಡೆ. ನಿನ್ನ ನೋಟದಲ್ಲಿ ಸಾಯಿ ಕಾಣಲಿ, ನಿನ್ನ ಮಾತಿನಲ್ಲಿ ಪ್ರೀತಿ ಇರಲಿ. ಅದರಿಂದ ಶತ್ರು ನಿನ್ನತ್ತ ಬರಲು ಹೆದರಿಬಿಡುತ್ತಾನೆ. ಒಂದು ದಿನ ಬಾಬಾ ಒಬ್ಬ ಭಕ್ತನಿಗೆ ಹೇಳಿದರು, ನಿನ್ನ ಎಲ್ಲ ಸಮಸ್ಯೆಗಳನ್ನು ನನ್ನ ಪಾದಗಳಲ್ಲಿ ಪಾದಗಳಲ್ಲಿ ಇಡು. ನಿನ್ನ ಮನಸ್ಸು ಖಾಲಿಯಾಗುತ್ತದೆ, ನಾನು ತುಂಬುತ್ತೇನೆ. ಹೀಗಾಗಿ ಮಗು, ನಿನ್ನ ಭಯ, ನೋವು, ಕೋಪ ಎಲ್ಲವನ್ನು ಬಾಬಾನ ಪಾದಗಳಲ್ಲಿ ಇಡು. ಆ ಕ್ಷಣದಲ್ಲಿ ನಿನ್ನೊಳಗಿನ ತೂಕ ಕಡಿಮೆಯಾಗುತ್ತದೆ. ಶತ್ರುಗಳ ಪ್ರಭಾವ ತಾವಾಗಿಯೇ ನಾಶವಾಗುತ್ತದೆ. ಬಾಬಾ ನಿನ್ನ ಪಾದದ ಧೂಳಿಗೂ ಆಶೀರ್ವಾದ ನೀಡುತ್ತಾನೆ. ಅವನ ಕೃಪೆಯ ಕವಚ ನಿನ್ನ ಸುತ್ತಲೂ ಬೆಳಕಿನ ವಲಯದಂತೆ ಇರುತ್ತದೆ.
ಮತ್ತೊಬ್ಬ ಭಕ್ತನ ಕತೆ. ಅವನ ಮೇಲೆ ಸಹೋದ್ಯೋಗಿಗಳು ಅಸೂಯೆಯಿಂದ ತಪ್ಪು ಆರೋಪ ಮಾಡಿದರು. ಅವನ ಕೆಲಸ ಕಳೆದು ಹೋಯಿತು. ಮನೆತನವು ನಂಬಿಕೆಯನ್ನು ಕಳೆದುಕೊಂಡಿತು. ಆದರೆ ಅವನು ಬಾಬಾ ಮುಂದೆ ನಿಂತು ಹೇಳಿದ, ಬಾಬಾ, ನಿನ್ನ ಕೃಪೆಯೇ ಸಾಕು, ನಿನ್ನ ನ್ಯಾಯಕ್ಕೆ ನಾನು ಶರಣಾಗುತ್ತೇನೆ. ಕೆಲ ದಿನಗಳಲ್ಲಿ ಸತ್ಯ ಹೊರಬಂದಿತು. ಅವನ ಶತ್ರುಗಳು ನಾಚಿಕೊಂಡರು. ಅವನಿಗೆ ದೊಡ್ಡ ಹುದ್ದೆ ದೊರೆಯಿತು. ಅವನ ಬಾಯಿ ಒಂದೇ ಮಾತು, ಓಂ ಸಾಯಿರಾಮ್. ನಂಬಿಕೆಯ ಶಕ್ತಿ ಇಷ್ಟೊಂದು ದೊಡ್ಡದು ಮಗು. ನಿನ್ನ ಶತ್ರು ನಾಶವಾಗಬೇಕು ಎಂದರೆ ನಿನ್ನ ನಂಬಿಕೆ ಅಚಲವಾಗಿರಬೇಕು. ಕಷ್ಟದ ಕಾಲ ಮುಗಿದ ನಂತರ ಮರೆತು ಬಿಡಬೇಡ. ಬಾಬನಿಗೆ ಧನ್ಯವಾದ ಹೇಳು. ಹೀಗೆ ಹೇಳು, ಬಾಬಾ, ನನ್ನ ಕೆಟ್ಟ ದಿನಗಳಲ್ಲಿಯೂ ನೀನು ನನ್ನ ಜೊತೆ ಇದ್ದೆ. ನನ್ನ ಶತ್ರುಗಳ ಮಧ್ಯೆಯೂ ನೀನೇ ನನ್ನ ರಕ್ಷೆ. ಇಂದು ನಾನು ನಗುತ್ತಿದ್ದರೆ ಅದು ನಿನ್ನ ಕೃಪೆಯಿಂದ. ಕೃತಜ್ಞತೆ ಎಂಬ ಬೆಳಕು ನಿನ್ನ ಜೀವನವನ್ನು ಇನ್ನಷ್ಟು ಶಾಂತವಾಗಿಸುತ್ತದೆ. ಮಗು, ಈ ಮಾತು ನಿನ್ನ ಹೃದಯದಲ್ಲಿ ಅಚ್ಚುಮೆಚ್ಚಾಗಲಿ. ಕೆಟ್ಟ ದಿನಗಳು ಶಾಶ್ವತವಲ್ಲ, ಬಾಬಾ ಅವರ ಕೃಪೆ ಶಾಶ್ವತ. ಎಷ್ಟೇ ಕತ್ತಲೆಯ ಸಮಯ ಬಂದರೂ ಹೆದರಬೇಡ. ನಿನ್ನ ಈ ಎರಡು ಮಾತು, ನನ್ನ ಬಾಬಾ ನನ್ನ ಜೊತೆ ಇದ್ದಾನೆ ಮತ್ತು ನಿನ್ನ ನೆನಪು, ನಾನು ಬಾಬಾ ಅವರ ಮಗು, ಇವು ಸಾಕು. ಅದೇ ಶತ್ರುನಾಶವಾಗುವ ಶಕ್ತಿ, ಅದೇ ಕಷ್ಟ ಪರಿಹಾರದ ಮಂತ್ರ. ಹೀಗಾಗಿ ಇಂದು ಗುರುವಾರದಂದು ಬಾಬಾನ ಪಾದಗಳಲ್ಲಿ ತಲೆಬಾಗು. ಹೀಗೆ ಹೇಳು, ಸಾಯಿನಾಥ, ನನ್ನ ಶತ್ರುಗಳೆಲ್ಲ ನಿನ್ನ ಪಾದಗಳಲ್ಲಿ ಶಾಂತಿಯಾಗಲಿ. ನನ್ನ ಮನಸ್ಸು ನಿನ್ನ ಭಕ್ತಿಯಲ್ಲಿ ಬೆಳಗಲಿ. ಕೆಟ್ಟ ದಿನಗಳು ಕಳೆದು ಹೋಗಲಿ, ಹೊಸ ಬೆಳಕು ಬರಲಿ. ನಿನ್ನ ಆಶೀರ್ವಾದ ಸದಾ ನನ್ನೊಡನೆ ಇರಲಿ. ಅದೇ ಕ್ಷಣದಲ್ಲಿ ನಿನ್ನ ಜೀವನದಲ್ಲಿ ಬೆಳಕು ಹರಿಯುತ್ತದೆ. ನಿನ್ನ ಶತ್ರು ನಾಶವಾಗುತ್ತಾನೆ. ನಿನ್ನ ಹೃದಯದಲ್ಲಿ ಶಾಂತಿ ನೆಲೆಗೊಳ್ಳುತ್ತದೆ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you Sairam.